ಎಲ್ರಿಗೂ welcome back to my channel Life in UK with Shweta. So ಇವತ್ತು ಬಂದಿದ್ದೇವೆ ಇನ್ನೊಂದು ವ್ಲಾಗ್ ಜೊತೆ. ಇನ್ನೊಂದು ವ್ಲಾಗ್ ಇವತ್ತು ಏನಂತ ಅಂಜು ಎಕ್ಸ್ಪ್ಲೇನ್ ಮಾಡ್ತಾರೆ.
ನಗರ್ ಕೀರ್ತನೆಗೆ ಹೋಗಿ ಬರ್ತೇವೆ. ಅದೊಂದು ಚಾರಿಟಿ ಇವೆಂಟ್, ಸಿಕ್ಕವರು ಮಾಡುದು.
ಗೊತ್ತಿಲ್ಲ.
ಅಲ್ಲಿ ಅವರು ಫುಡ್ ಸ್ಟಾಲ್ ಕೂಡ ಹಾಕಿ ಫ್ರೀ ಫುಡ್ ಅನ್ನು ಡಿಸ್ಟ್ರಿಬ್ಯೂಟ್
ಅಂತ ಇಲ್ಲ, ಧರ್ಮದ ಫುಡ್ ಉಂಟು, ತಿನ್ಬೋದು, ಯಾರಿಗೆ ಹೋಗಿ ತಿನ್ಬೋದು ಅಷ್ಟೇ.
ಸೊ ಇವತ್ತು ನಾವು ಹೋಗ್ತಿದ್ದೇವೆ. ನೀತು ಅಡ್ಡದಿಂದ ಹೇಳು. ಇದು ನಡೆಯೋದು, ನಾವು ಮೊನ್ನೆ ನಾವು ಹೋಗಿದ್ದೇವೆ ನೋಡಿ ಸೌತ್ ಹಾಲಿಗೆ, ಅಲ್ಲೇ ಇದು ಇರುವಂತದ್ದು. ಸೊ ಇದು ಈಗ ರೋಡ್ ಸೈಡ್ ಅಲ್ಲಿ ಅಂದ್ರೆ ಫುಲ್ ಸ್ಟಾಲ್ಸ್ ಹಾಕೊಂಡಿರ್ತಾರೆ. ಇದು ನಿಮ್ಗೆ ಚಾಟ್ಸ್ ಅದೆಲ್ಲ ಇರುತ್ತೆ ಫ್ರೀಗೆ. ಇವನು ಬೆಂತ ಅಡ್ಡ ಬರುದು, ಮಾತಾಡ್ಲಿಕ್ಕೆ ಕೂಡ ಬಿಡುದಿಲ್ಲ ಯಾರು.
ಷಷ್ಠಿ ರತ್ನಾರ.
ಪ್ಲೀಸ್. ಸೊ ಇವತ್ತು ನಾವು ಹೋಗ್ತಿದ್ದೇವೆ ಸೌತ್ ಹಾಲಿಗೆ. ಬನ್ನಿ ನಮ್ ಜೊತೆ, ಮಜಾ ಮಾಡಿ. ಏನೆಲ್ಲ ತಿಂತೇವಂತ ನೀವು ನೋಡಿ, ಎಂಜಾಯ್. ಹೇಗೆ ಕಾಣ್ತೇನೆ? ನೋಡಿ, ಅವರ ಜಾಕೆಟ್ ಹಾಕೊಂಡು ಫಂಕಿ ಸ್ಟೈಲ್ ಚೇಂಜ್ ಆಯ್ತು ನನ್ನ ಔಟ್ಫಿಟ್. ಸೊ ನಾನು ಎನ್ಸ್ಕೊಂಡಿದ್ದೆ ಅಲ್ಲಿ ಇಂಡಿಯನ್ ಔಟ್ಫಿಟ್ ಹಾಕಿ ಹೋಗ್ಬೇಕಂತ, ಮತ್ತೆ ಚೇಂಜ್ ಮಾಡಿದೆ ಈಗ ಔಟ್ಫಿಟ್ ಚೇಂಜ್. ರಾಜು, ನಮ್ಮ ನಗರ್ ಕೀರ್ತನ್ಗೆ ಟೀಮ್ ಎಲ್ಲರೂ ರೆಡಿ ಆಗಿದ್ದಾರೆ.
ಹಾಯ್ ಹಾಯ್ ಹಾಯ್. ನಾವು ಇವತ್ತು ತಿನ್ಲಿಕ್ಕೆ ಹೋಗ್ತಿದ್ದೇವೆ ಧರ್ಮದ್ದು.
ಏನದು ಸ್ಪೆಷಾಲಿಟಿ ಇದು ನೋಡಿ. ನಮ್ಮ ಫ್ರೆಂಡ್ಸ್ ಕೂಡ ಬಂದ್ರು, ಸೊ ಅವರೊಟ್ಟಿಗೆ ಹೋಗ್ತಿದ್ದೇವೆ. ಲಾಸ್ಟ್ ಟೈಮ್ ತೋರಿಸಿದ್ವಲ್ಲ. ಹರ್ಷ್ ಬೋನೇಮ್ ನೋಡಿ, ನಮ್ಮ ಹೀರೋಯಿನ್ ಹೋಗ್ತಿದ್ದಾರೆ ನೋಡಿ ಈಗ. ಅವ್ರು ಚೂಡಿ ಹಾಕೊಂಡು ಬಂದಿದ್ದಾರೆ, ನಾವು ಹೀಗೆ ಬಂದಿದ್ದೇವೆ. ಗೊತ್ತಿಲ್ಲ actually, is it mandatory to wear Indian?
Arey, we are not going to the mandir. We are just going on the street. We are having
ಸ್ವಲ್ಪ ಹೆದರಿಕೆ ಆಗಿದೆ, ಅಂದ್ರೆ ನಾವು ಸ್ವಲ್ಪ
Mangaluru ಲ್ಲಿ ಆದ್ರೆ ನಾವು ಹಣ ಕೊಡ್ಬೇಕು, ಇಲ್ಲಿ ಲೈನ್ ಅಲ್ಲಿ ನಿಂತು ಫ್ರೀ ತಿನ್ಬೇಕು, ಫ್ರೀ.
ಸೊ ಏನಂದ್ರೆ ನಾವು ಆಗದಿಂದ ಫ್ರೀ ಫುಡ್ ಫ್ರೀ ಫುಡ್ ಹೇಳ್ತಿದ್ದೇವೆ. ಹೌದು, ಫ್ರೀ ಫುಡ್ ಅದು. ಅದು ಅವರ ಟೈಪ್ ಇದ್ದು ಪ್ರಸಾದ ಅದು. ಅಂದರೆ ಸಿಖ್ ಕಮ್ಯುನಿಟಿಯವ್ರು ಕೊಡೋದು. ನಮ್ಗೆ ಇದು ಫಸ್ಟ್ ಟೈಮ್. ನಾನು ಇಲ್ಲಿ ಬಂದು UK ಅಲ್ಲಿ 3.5 ಇಯರ್ಸ್ ಆಯಿತು. ಯಾವಾಗ ಇರ್ತಿತ್ತು ಹೋಗ್ಬೇಕಂತ ಅನಿಸ್ತಿದ್ವಿ, ಆದರೆ ಹೋಗ್ಲಿಕ್ಕೆ ಚಾನ್ಸೇ ಸಿಕ್ಕಿಲ್ಲ. ಇದು ನಮ್ಮ ಫಸ್ಟ್ ಟೈಮ್. ಸೊ ನೋಡಿ, ಅವರೆಲ್ಲರೂ ಹೋಗ್ತಿದ್ದಾರೆ. ಬನ್ನಿ ನಮ್ಮ ಜೊತೆಗೆ.
ಈಗ ನಾವು ಸೌತ್ ಹಾಲ್ಗೆ ಹೋಗ್ತಿದ್ದೇವೆ. ಅಲ್ಲಿ ಇವತ್ತು ಅವ್ರದ್ದು Punjabi ಅವ್ರದ್ದು, ಸಿಖ್ ಅವ್ರದ್ದು ಪ್ರಸಾದ ಕೊಡುವಂತ ಅವ್ರದ್ದು ಎಂಥದ್ದು ಒಂದು ಉಂಟಂತೆ. ಅಂದ್ರೆ ಅವರ ಊಟ ತಿಂಡಿ ಎಲ್ಲ ಫ್ರೀ ಆಗಿ ಕೊಡ್ತಾರೆ. ಅವರದೊಂದು ಸೇವೆ ಮಾಡುದು ಅಂತ ಹೇಳ್ತಾರೆ. ವರ್ಷಕ್ಕೊಂದ್ಸಲ ಮಾಡ್ತಾರೆ ಇಲ್ಲಿ. ಹಾಗೆ ನಾವು ಒಂದ್ಸಲ ಎರಡು ಸಲ, ನನಗೆ ಕನ್ಫರ್ಮ್ ಗೊತ್ತಿಲ್ಲ, ಬಟ್ ಮಾಡ್ತಾರೆ. ಇವತ್ತು ನಾವು ಅಲ್ಲಿಗೆ ಹೋಗ್ತಿದ್ದೇವೆ. ನೀವು ನೋಡಿ ಅಲ್ಲಿ ಹೇಗೆಲ್ಲ ಉಂಟು ಅಂತ. ಸಿಗೋಣ.
ಬರ್ತಿದ್ದಾರೆ. ಗ್ರೀನ್ ಆಯ್ತು. ಇವರಿಗೆ ಪೇಷನ್ಸ್ ಇಲ್ಲ. ಪೇಷನ್ಸ್ ಅನ್ನುವಂಥದ್ದು ಸ್ವಲ್ಪ ನಿಮ್ಮ ರಕ್ತದಲ್ಲಿ ಇದೆಯಾ?
ಇವನು ನನಗೆ ಪುಷ್ ಮಾಡಿದ್ದು.
ಅಲ್ಲ ಅಲ್ಲ.
ತಳ್ಳಿದ್ದಲ್ಲ, ನೂಕಿದ್ದು.
That on the street all the shops are closed. The community requests them to provide us the street for this day today, so that they can take their procession ahead.
ಹಾ ಹಾ ಇಲ್ಲಿ ನೋಡಿ, ಎಷ್ಟು ಪಿಜನ್ಸ್ ನೋಡಿ ಅಲ್ಲಿ ಕಾಣ್ತಿದೆ ಅದು ಅಲ್ವಾ? ಇವರೆಲ್ಲರೂ ಈಗ ಲೈನಲ್ಲಿ ನಿಂತಿದ್ದಾರೆ. ನೋಡಿ, ಅಲ್ಲಿ ಕೊಡ್ತಿದ್ದಾರೆ ನೋಡಿ. ನೋಡಿ, ಇದು ನೋಡಿ, ಗುರುದ್ವಾರ. ಸರಿ, ಫ್ರೀ ಫುಡ್ ಸಿಗ್ತಿದೆ. ಇವ್ರು ತಿಂತಿದ್ದಾರೆ. कैसा है बोने? हाँ.
It's really good, the prasad they are giving. Really good.
Yeah, that's
The seva they do today on the Nagar Kirtan event they have.
Yeah, so this is jalebi and some bhajiyas. ಏನನ್ನ ನೋಡಿ ನೋಡಿ, ಕೋಕ್ ಕೂಡ ಕೊಟ್ಟಿದ್ದಾರೆ ಅಲ್ವಾ? ನೀತು, ನೀನೇ ಏನು ಹೇಳ್ತಿ? ಇದು ಇಬ್ರದಿದೆ ಇದರಲ್ಲಿ. ಇವನು ತಿಂತಿದ್ದಾನೆ.
ಸೂಪರ್ ಫುಡ್.
ಅಂಜು, ಹೇಗಿದೆ ಅಂಜು?
ಜಲೇಬಿ ತುಂಬಾ ಸೂಪರ್ ಉಂಟು. ಇದು ಫಸ್ಟ್ ಬೈಟ್ ನಂದು ಪಕೋಡ.
ಅಲ್ವಾ? ಇದೊಂದು ಎಕ್ಸ್ಪೀರಿಯನ್ಸ್, ಬೇರೆ ಟೈಪ್ ಇದೆ ಎಕ್ಸ್ಪೀರಿಯನ್ಸ್. ಬನ್ನಿ ತಿನ್ನುವ ಜಿಲೇಬಿ. ಸೊ ಈಗ ಇಲ್ಲಿಂದ ನಾವು ಹೊರಟ್ವಿ. ಇಲ್ಲಿ ಜಿಲೇಬಿ ಅಂಥದ್ದೆಲ್ಲ ಸಿಕ್ಕಿತ್ತು. ನೋಡಿ, ಫಿಂಗರ್ ಲಿಕ್ಕಿಂಗ್ ಕೋಕ್ ಸಿಕ್ಕಿದ್ದು. ಅವ್ನು ಟೀ ಕುಡಿದಿದ್ದಾನೆ. ಟೀ ಸ್ವಲ್ಪ ಕೊಡು.
ಸೂಪರ್.
ವಾವ್, ಮಸಾಲ ಟೀ. ಹಾಲು ತುಂಬ ಹಾಲು ಹಾಕೊಂಡು ಮಾಡಿದಂತ ಟೀ ಇವರದು. ಒಂದು ಮೆಚ್ಚಬೇಕು, ಇಷ್ಟೆಲ್ಲ ಕೊಡ್ತಾರೆ.
ಇದು ಇಂಗ್ಲೆಂಡ್ ಇದು ಎರಡನೇ ಬಿಗ್ಗೆಸ್ಟ್ ಗುರುದ್ವಾರ ಅಂತೆ. ನನಗೆ ಹೇಳಿದ್ರು ಇವರು ಹರ್ಷ ಅಂತ. ತುಂಬ ದೊಡ್ಡದು ಉಂಟು ಇದು.
ಮತ್ತೆ ಇಲ್ಲಿ ನೋಡಿ, ಕಾಣ್ತಿದಲ್ವಾ, ಇದೆ ಗುರುದ್ವಾರದು. ಇಲ್ಲಿ ನಿಮಗೆ ಜಸ್ಟ್ ನಗರ್ ಕೀರ್ತನ್ ವರ್ಷದಲ್ಲಿ ಎರಡು ಸಲ ಆದರೂ ಈ ಗುರುದ್ವಾರದಲ್ಲಿ ಇದೆ ಅಲ್ವಾ, ಡೈಲಿ ಫುಡ್ ಇದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಆಫ್ಟರ್ನೂನ್ ಲಂಚ್ ಹಾಗೂ ಎಲ್ಲ ಸಿಗುತ್ತೆ.
ಹೋಗಿ ನೋಡುವ ಎಂತೆಲ್ಲ ಸಿಗ್ತದೆ ಅಂತ.
ನೋಡಿ.
Thank you.
ನಾವು ಒಂದು ತಗೊಂಡಿದ್ದು, ಸಾರಿ ಅಂತಿದ್ದಾರೆ. ನೋಡಿ, ಇವರು ಚೀಲ ಇಟ್ಕೊಂಡು ಹೋಗ್ತಿದ್ದಾರೆ ನೋಡಿ.
ಟ್ರೈ ಮಾಡಲಿಕ್ಕಲ್ಲ, ಅಲ್ಲಿ ಅವರು ಇಟ್ಟಿದ್ರು, ಅದನ್ನು ನಾವು ತಗೊಂಡ್ವಿ. ನಾನು ಟ್ರೈ ಮಾಡಿದೆ ಕುಡಿದು, ಬಟ್ ಅವರು ಪಂಜಾಬಿ ಅವ್ರದ್ದು, ಬಟ್ ನನಗೆ ಅಷ್ಟು ಲೈಕ್ ಆಗಲಿಲ್ಲ, ಬಟ್ ಕೆಲವರಿಗೆ ಲೈಕ್ ಆಗುತ್ತೆ.
ಇದೀಗ ನಾನು ಕೇಸರ್ ಹಾಲನ್ನು ಟ್ರೈ ಮಾಡ್ತಾ ಇದ್ದೇನೆ. ನನಗೆ ಅಷ್ಟೇನು ಇಷ್ಟ ಆಗಿಲ್ಲ.
ಫುಡ್ ಅಷ್ಟು ಟೇಸ್ಟಿ ಆಗಿದೆ.
Very tasty. एक बाइट ट्राई कर, एक ही बाइट.
ಅಲ್ಲ, ಇದೊಂದು ಶಾಕಿಂಗ್ ಆದಂತ ಕಲ್ಚರ್ ಅಲ್ವಾ?
ನಮ್ಗೆ ಫಸ್ಟ್ ಟೈಮ್ ಇದು. Mangalore ಲ್ಲಿ ಇಂಥ ಕಲ್ಚರ್ ಇಲ್ವೇ ಇಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಕಮ್ಯುನಿಟಿ ಅವರು ಸರ್ವಿಸ್ ಮಾಡ್ತಾರೆ, ಚಾರಿಟಿ ಮಾಡ್ತಾರೆ, ಅದು ಗ್ಯಾರಂಟಿ. ನಮ್ಗೆ ಫ್ರೀ ಫುಡ್ ಸಿಗ್ತದಂತ ಅಲ್ಲ, ಬಟ್ ನಮ್ಗೆ ಅಲ್ಲ, ಇಲ್ಲಿ ನೋಡಿ, ಜನರು ನೋಡಿ, ಅವ್ರಿಗೆಲ್ಲರಿಗೂ ಕೂಡ ಅವರು ಕೊಡ್ತಾರೆ.
ನೋಡಿ, ಇದು ಲೈನ್ ಒಮ್ಮೆ ನೋಡಿ ನೀವು, ಲೈನ್ ಒಮ್ಮೆ ನೋಡಿ. ಈ ಲೈನ್ ಅಲ್ಲಿ ನಮ್ಮವರು ಕೂಡ ಸಿಕ್ಕಿ ಬಿದ್ದಿದ್ದಾರೆ ನೋಡಿ. ನೀತು.
ಲೈನ್ ಅಲ್ಲಿ ಚೋಲೆ ಭಟೂರೆ ತಿನ್ಲಿಕ್ಕೆ ಲೈನ್ ಅಲ್ಲಿ ನಿಂತಿದೆ, ನೋಡುವ, ಟೇಸ್ಟ್ ನೋಡುವ.
ನಮ್ಗೆ ಅಂದ್ರೆ ಒಂದೇ ಪ್ಲೇಟ್ ಸಾಕಂತ, ಯಾಕಂದ್ರೆ ನಾವು ವೇಸ್ಟ್ ಮಾಡ್ತಿದ್ದೇವೆ, ಅದು ಮನ್ಸು ಬರಲ್ಲ. ಯಾಕಂದ್ರೆ ಇವ್ರು ಕೂಡ ಫ್ರೀ ಫುಡ್ ಕೊಡುವಂತದಲ್ವಾ? ಸೊ ಫ್ರೀ ಧರ್ಮಕ್ಕೆ ಸಿಗ್ತದೆ ಅಂತ ಎಲ್ಲರೂ ತಕೊಂಡು ಮತ್ತೆ ವೇಸ್ಟ್ ಮಾಡುದು, ಯಾಕಂದ್ರೆ ಹಾಲನ್ನು ಹಾಗೆ ಮಾಡಿದ್ದೇವೆ, ಆಮೇಲೆ ಮನ್ಸು ಬರ್ತಿಲ್ಲ ಇಲ್ಲಿ.
ಅದಕ್ಕೆ ನಾವು ಒಂದೊಂದು ಪ್ಲೇಟ್ ತಗೊಂಡು ಶೇರ್ ಮಾಡುದು.
ಶೇರ್ ಮಾಡುದು, ಎಲ್ಲವನ್ನು ಟ್ರೈ ಮಾಡುವ ಅಂತ. ನೋಡಿ, ಇವರೆಲ್ಲ ನೋಡಿ, ನಂಗೆ ಹೇಗೆ ಅನ್ಸ್ತದೆ ಅಂದ್ರೆ, I not feeling like we are imposters.
That uncle is looking at you, उनको ब्लॉग में आना है। सामने अंकल।
ಇಲ್ಲಿದ್ದಾರೆ ನೋಡಿ, ನಮ್ಮವರು ತಗೊಳ್ತಿದ್ದಾರೆ ನೋಡಿ. ಬಂದು ಚೋಲೆ ಭಟೂರೆ ಒಂದನ್ನು ನಾವೀಗ ಎಲ್ಲರೂ ಶೇರ್ ಮಾಡುದು. ಬನ್ನಿ.
ರೋಟಿ ಸಮೋಸ ಜಾಲ. ಎಂತ ಬಸನ ಕಾಕ.
ಹೇಗುಂಟು ರಿತು? ಅಲ್ವಾ? ನಾನೊಂದು ಬೈಟ್ ಅನ್ನು ತಿಂತೇನೆ, ನೋಡುವ. Yeah, it's fine.
वो अचार मिक्स होता है।
But very good ಯಾರ್. ನಂಗೆ ಮಾತ್ರ ಬನ್ಸ್ ತಿಂದಾಗ ಆಗ್ತಾ ಉಂಟು. ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ದು ತುಂಬಾ ಖುಷಿ ಆಗ್ತದೆ. ಸಣ್ಣ ಸಣ್ಣ ಮಕ್ಕಳಿಗೆ ತಲೆಗೆಲ್ಲ ಹಾಕೊಂಡು ಇರ್ತಾರೆ. ನಂಗೆ ತುಂಬಾ ಖುಷಿ ಆಗುತ್ತೆ ನೋಡ್ಲಿಕ್ಕೆ. ಇದೊಂದು ಡಿಫ್ರೆಂಟ್ ಕಲ್ಚರ್. ಯಾಕಂದ್ರೆ ನಾವು ಸೌತ್ ಅಲ್ಲಿ ಇದ್ದವರಿಗೆ ಇದೆಲ್ಲ ಅಷ್ಟು ಕಾಣಲ್ಲ ಅಲ್ವಾ? ನಮ್ಮ ಇಂಡಿಯಾದಲ್ಲಿ ಇದ್ರೂ ಕೂಡ ನಮ್ಗೆ ಇಂಥ ಕಲ್ಚರ್ ನಮ್ಗೆ ಸಿಗುದು ತುಂಬಾ ಕಷ್ಟ, ಬಹಳ ಕಷ್ಟ. ಈ ಕಲ್ಚರ್ ನಾನು ಫಸ್ಟ್ ಟೈಮ್ ನೋಡಿದ್ದು. ಹೋಗಿ.
Bread pakoda. Hot.
गुलाब जामुन और गाजर का हलवा भी मिलेगा।
ಗುಲಾಬ್ ಜಾಮೂನ್ ಈಗ ತುಂಬಾ ಎಕ್ಸೈಟೆಡ್ ಇದ್ದಾರೆ ಇವರು. ನೋಡಿ, ಫ್ರೆಂಚ್ ಫ್ರೈಸ್ ಕೂಡ ಸಿಗುತ್ತೆ ನೋಡಿ. ಇದೊಂದು ಕಲ್ಚರ್ ತುಂಬಾ ಶಾಕಿಂಗ್ ಕಾಣ್ತಿಲ್ವಾ?
ಹೌದು, ಫಸ್ಟ್ ಟೈಮ್ ಅನ್ಲಿಮಿಟೆಡ್ ಜನರಿಗೆ ಫುಡ್ ರೆಡಿ ಮಾಡಿ ಹಾಕ್ತಾರೆ ಅಂತ ಅವರು ರಿಯಲಿ ಗ್ರೇಟ್.
ಅಲ್ಲಿ ನೋಡಿ, ಮಕ್ಕಳೆಲ್ಲರೂ ನಿಂತಿದ್ದಾರೆ ಈ ಲೈನಲ್ಲಿ. ಯಾಕೆ ಅಂತ ನೀವು ಯೋಚಿಸ್ತೀರಾ? ಸೊ ಏನಲ್ಲ, ಇಲ್ಲಿ ಸ್ಪೆಷಲ್ ಆಗಿ ಕಾಟನ್ ಕ್ಯಾಂಡಿ ಕೂಡ ಕೊಡ್ತಿದ್ದಾರೆ ನೋಡಿ. ಇದು ಜಸ್ಟ್ ಚಾಟ್ಸ್ ಅಲ್ಲ, ಅದರೊಟ್ಟಿಗೆ ಕಾಟನ್ ಕ್ಯಾಂಡಿ ಇಂಥದ್ದೆಲ್ಲ ಥಿಂಗ್ಸ್ ಕೊಡ್ತಿದ್ದಾರೆ. ನನಗೂ ತೆಕ್ಕೊಳ್ಳುವಂತ ಅನ್ಸುತ್ತೆ, ಆದರೆ ಆ ಮಕ್ಕಳ ಜೊತೆ ಆ ಲೈನಲ್ಲಿ ನಿಲ್ಲೋದು ನನಗೆ ಆಗ್ಲಿಕ್ಕಿಲ್ಲ ಅಂತ ಅನ್ಸ್ಕೊಂಡು ಮತ್ತೆ ಮುಂದೆ ನಾವು ಹೊರಟ್ವಿ.
ಮತ್ತು ರೋಡ್ಸ್ ಅನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ ಇಲ್ಲಿ ನೋಡು.
ಎಲ್ಲ ಬ್ಲಾಕ್.
ಅದು ನೋಡಿ, ಇದು ಏನಂದ್ರೆ
ಇದು ಸೌತಾಲ್ ಟ್ರೈನ್ ಸ್ಟೇಷನ್. ಜನ ಜಾಸ್ತಿ ಇದ್ದಾರಂತೆ. ನೋಡ್ಲಿಕ್ಕೆ ಕೂಡ ಇಲ್ಲಿಂದ ಸಿಗ್ತದೆ. ಕಂಡಪಟ್ಟೆ ರಶ್ ಉಂಟು ಇಲ್ಲಿಂದ. ಮೊದಲು ನಾವು ಬಂದೇವಲ್ಲ ಸ್ಟಾರ್ಟಿಂಗ್ ಇಂದ, ಅಲ್ಲಿ ಅಷ್ಟು ಜನ ಇರಲಿಲ್ಲ, ಇನ್ನು ಕಂಡಪಟ್ಟೆ ಉಂಟು. ಇಲ್ಲಿ ಮುಂದೆ ನಡಿಲಿಕ್ಕೆ ಕೂಡ ತುಂಬಾ ಕಷ್ಟ ಉಂಟು ಅಂತ ಕಾಣ್ತದೆ. ಎಲ್ಲ ರೋಡ್ ಬ್ಲಾಕ್ ಉಂಟು. ನೋಡುವ ಮುಂದೆ ಹೋಗಿ ಎಂತೆಲ್ಲ ಆಗ್ತದೆ.
ಫುಲ್ ರಶ್ ಇದೆ.
ತಗೊಳ್ಳಿ, ಜನ ನೋಡಿ ಮುಂದೆ ಕಾಲಿಡ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಉಂಟು. ಯಾಕೆಂದ್ರೆ ಇಲ್ಲಿ ಟ್ಯೂಬ್ ಸ್ಟೇಷನ್ ಉಂಟಲ್ಲ, ಟ್ರೈನ್ ಸ್ಟೇಷನ್ ಉಂಟು. ಹಾಗೆ ಇಲ್ಲಿಂದ ಇಳಿದು ಎಲ್ಲ ಆ ಸೈಡ್ ಹೋಗ್ತಾರೆ. ಅಲ್ಲಿ ಇಲ್ಲಿ ಇಂದ ಬೆಂಕಿ ಉರಿತಾ ಉಂಟು. ಎಂತದ ಈವೆಂಟ್?
ਸਿਲੰਡਰ ਬਹੁਤ ਪਏ ਆ, ਉਹਨਾਂ ਨੂੰ ਅੱਗ ਲੱਗੀ ਜਾਂਦੀ ਹੈ।
ಓ.
ਸਿਲੰਡਰ ਪਏ ਆ, ਨਹੀਂ ਕਿਆ ਹੋ ਗਿਆ ਪਤਾ ਨਹੀਂ ਹੁੰਦਾ, ਬਾਅਦ ਚ ਲੱਗੂ ਪਤਾ।
आगे जाने को नहीं देंगे, आगे जाने को नहीं देंगे।
ਨਹੀਂ ਨਹੀਂ, ਗਾਹਾਂ ਮਾਨਾ ਅਸੀਂ ਭੱਜ ਕੇ ਆਏ ਹਾਂ।
ಸಿಲಿಂಡರ್ ಬ್ಲಾಸ್ಟ್ ಆಗಿದೆ, ಹಾಗೆ ನೋಡ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಬಿಡ್ತಿಲ್ಲ. ಇಲ್ಲಿಗೆ ಸ್ಟಾಪ್ ಅಂತ ಅನ್ಸುತ್ತೆ. ಸಿಲಿಂಡರ್ ಬ್ಲಾಸ್ಟ್ ಆಗಿ ಬೆಂಕಿ, ಅದೇ ಬೆಂಕಿ ಹಿಡಿದಿದೆ ಯಾವ್ದೋ ಒಂದು ಸ್ಟಾಲಿಗೆ. ಹಾಗೆ ಇಲ್ಲಿ ಫುಲ್ ಕ್ರೌಡ್ ನಿಂತಿದೆ, ಮುಂದೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ಅದು ಬಿಡುದು ಕೂಡ ಇಲ್ಲ. ಎಲ್ಲ ಅಲ್ಲಿ ಪೊಲೀಸ್ ಆಂಬುಲೆನ್ಸ್ ಎಲ್ಲ ಇರ್ಬೇಕು.
ಆಂಬುಲೆನ್ಸ್ ಬಂತು. ಎಲ್ರು ಬರ್ತಿದ್ದಾರೆ. ನಂಗೆ ಇದು ನೋಡಿ ತುಂಬಾ ಹೆದರಿ ಭಯ ಆಗಿದೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಎಷ್ಟು ಜನರಿದ್ದಾರೆ, ಆ ಮಧ್ಯದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಅಂತೆ. ಅಂದ್ರೆ ನಿತ್ಯ ಅನ್ಸ್ಕೊಂಡಂದ್ರೆ ಇಲ್ಲೊಂದು ಎಂತದೋ ಇವೆಂಟ್ ಆಗ್ತಾ ಉಂಟಂತಲ್ಲ. ಹ? ನೋಡುವಾಗ ಕರೆಕ್ಟ್ ಟೈಮ್ ಶಾರ್ಟ್ ತೆಗ್ದ ನೋಡುವಾಗ ಅದೇನು ಇದು ಬೆಂಕಿ. ಇವನ್ ಇವೆಂಟ್, ಅಲ್ಲಿ ಇವೆಂಟ್ ಆಗ್ತಿದೆ ಒಂದು ಬೆಂಕಿ ಅಂತ ಹೇಳ್ಕೊಂಡಿದ್ದಾನೆ, ಅದು ಕೂಡ ಬಂದಿದೆ ನೋಡಿ. ನೋಡುವಾಗ ಅದು ಕರೆಕ್ಟ್ ಆ ಟೈಮಿಗೆ ಸಿಲಿಂಡರ್ ಬ್ಲಾಸ್ಟ್ ಆದದ್ದು. ಆಕ್ಚುಲಿ ಅವ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದ, ಅವನಿಗೆ ಗೊತ್ತೇ ಇಲ್ಲ ಏನಾಯ್ತಂತ. ಈಗ ನಾವು ಅಲ್ಲಿಂದ ಮುಂದೆ ಬಂದ್ವಿ. ಇವತ್ತಿನ ಎಕ್ಸ್ಪೀರಿಯನ್ಸ್ ಒಮ್ಮೆ ಹೇಳು.
ಒಳ್ಳೇದು. ಒಳ್ಳೇದು, ಒಂದು ಅರ್ಧದಲ್ಲಿ ಬಾಕಿ ಇದೆ ಎಲ್ಲ. ಫುಡ್ ವೈಸ್ ಒಳ್ಳೆ ಇತ್ತು, ಬಟ್ ಅಲ್ಲಿ ಒಂದು ಬೆಂಕಿ ತಾಗಿ ಎಲ್ಲ ಸರ್ವನಾಶ ಆಗಿ ಹೋಯ್ತು.
ಅಲ್ಲಿ ಅವರ ಕಮ್ಯುನಿಟಿ ಬಗ್ಗೆ ಏನು ಹೇಳ್ತಿ? ಹೀಗೆಲ್ಲ
ಅವರು ಗ್ರೇಟ್ ಅವರು.
ಯಾಕೆ?
ಯಾಕೆಂದ್ರೆ ಇಷ್ಟು ನಂಗನ್ಸುದು ಒಂದು 10-15 ಸಾವಿರದ ಮೇಲೆ ಜನರಿದ್ರು, ಅವರಿಗೆಲ್ಲರಿಗೂ ಅವರು ಅಡುಗೆ ಮಾಡಿ ಹಾಕ್ತಾರೆ ಅಂದ್ರೆ ಅವರು ಗ್ರೇಟ್. ಅದು ಕೂಡ ಫ್ರೀ ಆಗಿ.
ಅಲ್ವಾ?
ಅಲ್ವಾ, ಇಲ್ಲಿ ಬೇಕಾದ್ರೆ.
ಅವ್ರ ಕಮ್ಯುನಿಟಿ ಒಳ್ಳೆ ಸರ್ವಿಸ್ ಕೊಡ್ತಾರೆ ವರ್ಲ್ಡ್ ವೈಡ್, ಎಲ್ರಿಗೆ ಹೆಲ್ಪ್ ಮಾಡ್ತಾರೆ.
ಇಷ್ಟರವರೆಗೆ ಇದ್ದ ನಿಮ್ ಎಲ್ರಿಗೂ ತುಂಬಾನೇ thanks. ನಾವೀಗ ಇವತ್ತಿನ ಡೇಯನ್ನು ಎಂಡ್ ಮಾಡ್ತೀವಿ, ಅಂದರೆ ಇವತ್ತಿನ ವ್ಲಾಗನ್ನು. ಯಾಕಂದರೆ ತುಂಬ ಐಟಮ್ಸ್ ಇತ್ತಲ್ಲಿ, ಗುಲಾಬ್ ಜಾಮೂನ್ ಆ ಥರದ್ದೆಲ್ಲ ಇತ್ತು, ತೋರಿಸ್ಲಿಕ್ಕೂ ಆಗಲಿಲ್ಲ.
ಮತ್ತೆ ಒಂದು ರಶ್ ಇತ್ತು. ಮತ್ತೆ ನಮ್ಗೆ ಅಲ್ಲಿ ಯಾಕೆಂದ್ರೆ ಇವತ್ತು ತುಂಬಾ ಬಿಸಿಲು ಕೂಡ ಉಂಟು, ಮತ್ತೆ ನಡೆದು ನಡೆದು ಸ್ವಲ್ಪ ಸಾಕಾಯ್ತು ಕೂಡ. ಅದಕ್ಕೆ ನಾವು ಅಲ್ಲಿ ನಿಲ್ಲಿಲ್ಲ. ಮತ್ತೆ ಅಲ್ಲಿ ಒಂದು
ಮೇಜರ್ ಇವೆಂಟ್ ಆಕ್ಸಿಡೆಂಟ್ ಆಯ್ತು.
ಮೇಜರ್ ಆಕ್ಸಿಡೆಂಟ್ ಕೂಡ ಆಯ್ತು, ಗ್ಯಾಸ್ ಬ್ಲಾಸ್ಟ್ ಆಯ್ತು. ಸೊ ಅಲ್ಲಿದ್ದು ರೋಡ್ ಕೂಡ ಬ್ಲಾಕ್ ಮಾಡಿದ್ರು, ಮತ್ತೆ ಅಲ್ಲಿ ವೆಕೇಟ್ ಮಾಡ್ಲಿಕ್ಕೆ ಹೇಳ್ತಾ ಇದ್ರು. ಸೊ ನಾವು ಮುಂದೆ ಹೋಗ್ಲಿಕ್ಕೆ ಆಗ್ಲಿಲ್ಲ. But whatever it is, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಮ್ಗೆ ಆಯ್ತು. ಫಸ್ಟ್ ಟೈಮ್ ನಾವು ಇದು ಮಾಡಿದ್ದು, ಬಟ್ ತುಂಬಾ ಖುಷಿ ಆಯ್ತು ನಮ್ಗೆ. ಅಂದ್ರೆ ಅವರ ಕಮ್ಯುನಿಟಿಗೆ ಸ್ವಲ್ಪ ರೆಸ್ಪೆಕ್ಟ್ ಅಂತ ಇದ್ದದ್ದು ಅದು ಜಾಸ್ತಿ ಆಯ್ತು ಅಲ್ಲ.
ಅದು ಸರಿ, ಯಾಕಂದ್ರೆ ಹೀಗೆ
ಯಾಕಂದ್ರೆ ನೋಡಿ, ತುಂಬಾ ಕಮ್ಯುನಿಟಿ ಉಂಟು. ನಾನು ಪರ್ಟಿಕ್ಯುಲರ್ ಕಮ್ಯುನಿಟಿದು ಪ್ರೇಸ್ ಮಾಡಿ ಮಾತಾಡ್ತಿಲ್ಲ, ಬಟ್ ಜೆನ್ಯೂನ್ಲಿ ಇಲ್ಲಿ ಸಿಖ್ಗಳು ಉಂಟಲ್ಲ, ತುಂಬಾ ಚಾರಿಟಿ ಮಾಡ್ತಾರೆ. ಇವನ್ ಗುರುದ್ವಾರ ಇಲ್ಲಿ ಅಲ್ಲಲ್ಲಿ ತುಂಬಾ ಗುರುದ್ವಾರ ಉಂಟು. ಎವ್ರಿ ಡೇ ಅವರು ಮೀಲ್ಸ್ ಅನ್ನು ಕೊಡ್ತಾರೆ, ಬ್ರೇಕ್ಫಾಸ್ಟ್ ಕೊಡ್ತಾರೆ, ಅದೆಲ್ಲ ಫ್ರೀ.
ಫ್ರೀ.
ಯಾವ ಕಮ್ಯುನಿಟಿಯಲ್ಲಿ ಕೂಡ ಅಷ್ಟು ಚಾರಿಟಿ ನನಗೆ ಗೊತ್ತಿದ್ದ ಪ್ರಕಾರ ನಾನು ನೋಡ್ಲಿಲ್ಲ. But really it's great thing ಅಂತ ಹೇಳ್ಬೋದು.
ಹೌದು, ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನಿಸ್ತೇನೆ. ಸೊ ಇಲ್ಲಿ ತನಕ ಇದ್ದವರಿಗೆ ಎಲ್ರಿಗೂ ನಿಮಗೆ ತುಂಬಾನೇ thank you. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ಕಂಟೆಂಟ್ಸ್ ಬೇಕಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಕಮೆಂಟಲ್ಲಿ ಸಜೆಸ್ಟ್ ಕೂಡ ಮಾಡಿ ಬೇರೆ ಯಾವ ಟೈಪಿನ ಕಂಟೆಂಟ್ಸ್ ಬೇಕಂತ. ಸೊ ನಾನು ವೀಕ್ಲಿ ಒನ್ಸ್ ವ್ಲಾಗ್ಸನ್ನು ಅಪ್ಲೋಡ್ ಮಾಡ್ಕೊಂಡಿರ್ತೇನೆ. ಯೂಶ್ವಲಿ ಫ್ರೈಡೇ ಇಂಡಿಯಾದು 5:30 PM and UK 1 o'clock 1 PMಗೆ ಹಾಕ್ತೇನೆ. ಇದ್ದವರಿಗೆ ನಿಮ್ಗೆಲ್ರಿಗೂ thank you ಹೇಳ್ತಾ ಈ ವ್ಲಾಗನ್ನು ಮುಗಿಸಿದ್ದೇನೆ. ಛಾವ್, ಬಾಯ್, ಸತ್ ಶ್ರೀ ಅಕಾಲ್.